ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಐದು ಅಪರೂಪದ ರಾಜಯೋಗಗಳು ಎದುರಾಗಲಿವೆ.
ನಿಮ್ಮಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಂಬರ್ಗೆ ಕರೆ ಮಾಡಿ ಪರಿಹಾರ ಕಂಡುಕೊಳ್ಳಿ.
ಗಜಕೇಸರಿ ಯೋಗ, ಶುಕ್ರಾದಿತ್ಯ ಯೋಗಗಳಿಂದ ಈ ರಾಶಿಯವರ ಬದುಕು ಬಂಗಾರ ಆಗತ್ತೆ. ವೈದಿಕ ಜ್ಯೋತಿಷದ ಪ್ರಕಾರ ಎರಡು ಸಾವಿರದ ಇಪ್ಪತ್ತಾರರ ವರ್ಷವು ಗ್ರಹಗತಿಗಳ ದೃಷ್ಟಿಯಿಂದ ಅತ್ಯಂತ ಮಹತ್ವದ ಬದಲಾವಣೆಗಳಿಗೆ ಸಾಕ್ಷಿಯಾಗಲಿದೆ. ಈ ವರ್ಷ ಗ್ರಹಗಳ ಸಂಚಾರ ಮತ್ತು ಗಜಕೇಸರಿ ಯೋಗ ಹಾಗೂ ಶುಕ್ರಾದಿತ್ಯ ಯೋಗ ಸೇರಿದಂತೆ ಒಟ್ಟು ಐದು ಬಲಿಷ್ಠ ರಾಜಯೋಗಗಳು ಸೃಷ್ಟಿಯಾಗುತ್ತೆ. ಇದು ಯಾವ ರಾಶಿಯವರ ಮೇಲೆ ಪ್ರಭಾವ ಬೀರುತ್ತೆ ಅನ್ನೋದನ್ನ ನೋಡೋಣ. ಗಜಕೇಸರಿ ರಾಜಯೋಗ ಗುರು ಮತ್ತು ಚಂದ್ರರ ಯುತಿಯಿಂದ ಉಂಟಾಗುವ ಈ ಯೋಗವು ಜ್ಞಾನ, ಸಂಪತ್ತು ಮತ್ತು ಕೀರ್ತಿಯನ್ನ ನೀಡುತ್ತೆ. ಶುಕ್ರಾದಿತ್ಯ ರಾಜಯೋಗ ಸೂರ್ಯ ಮತ್ತು ಶುಕ್ರರ ಮಿಲನದಿಂದ ಐಷಾರಾಮಿ ಜೀವನ ಮತ್ತು ಸಮಾಜದಲ್ಲಿ ಗೌರವ ಪ್ರಾಪ್ತಿಯಾಗುತ್ತೆ. ಮಾಳವ್ಯ ಯೋಗ ಶುಕ್ರನ ಬಲದಿಂದ ಭೌತಿಕ ಸುಖ ಸೌಲಭ್ಯಗಳು ಹೆಚ್ಚಾಗುತ್ತೆ. ಬುಧಾದಿತ್ಯ ಯೋಗ ಬುಧ ಮತ್ತು ಸೂರ್ಯನ ಯುತಿಯಿಂದ ಬುದ್ಧಿಶಕ್ತಿ ಮತ್ತು ವ್ಯಾಪಾರದಲ್ಲಿ ಲಾಭ ದೊರೆಯುತ್ತೆ. ಆದಿತ್ಯ ಮಂಗಳಯೋಗ ಸೂರ್ಯ ಮತ್ತು ಮಂಗಳನ ಪ್ರಭಾವದಿಂದ ಶೌರ್ಯ ಹಾಗೂ ಆಡಳಿತಾತ್ಮಕ ವಿಜಯ ಸಿಗುತ್ತೆ. ಈ ರಾಜಯೋಗಗಳಿಂದ ಹೆಚ್ಚು ಲಾಭ ಪಡೆಯುವ ರಾಶಿಗಳು ಅಂದ್ರೆ ವೃಷಭ ರಾಶಿ. ಎರಡು ಸಾವಿರದ ಇಪ್ಪತ್ತರ ಹೊಸ ವರ್ಷವು ವೃಷಭ ರಾಶಿಗೆ ಅತ್ಯಂತ ಬಲಪ್ರದವಾಗಲಿದೆ. ಎರಡನೇ ಮನೆಯಲ್ಲಿ ಗಜಕೇಸರಿ ಯೋಗದಿಂದ ಆಕಸ್ಮಿಕ ಧನಲಾಭ ನಿರೀಕ್ಷೆ ಮಾಡಬಹುದು. ಆರ್ಥಿಕ ಸ್ಥಿತಿ ಸುಧಾರಣೆಯಾಗುತ್ತೆ. ಕುಟುಂಬದ ಸುಖ, ಮಾತಿನ ಪ್ರಭಾವದಿಂದ ದೊಡ್ಡ ಕೆಲಸಗಳು ಪೂರ್ಣವಾಗುತ್ತೆ. ಕನ್ಯಾ ರಾಶಿ. ಕನ್ಯಾ ರಾಶಿಯ ಹತ್ತನೇ ಮನೆಯಲ್ಲಿ ಗಜಕೇಸರಿ ಯೋಗವು ಸಂಭವಿಸುವುದರಿಂದ ವೃತ್ತಿ ವ್ಯಾಪಾರಕ್ಕೆ ಎರಡು ಸಾವಿರದ ಇಪ್ಪತ್ತಾರು ಅದೃಷ್ಟದ ವರ್ಷವಾಗುತ್ತೆ. ಉದ್ಯೋಗಿಗಳಿಗೆ ಪದೋನ್ನತಿಯಾಗುತ್ತೆ. ಸಂಬಳ ಹೆಚ್ಚಾಗುವ ಸಾಧ್ಯತೆ ಇದೆ. ವ್ಯವಸ್ಥಾಪಕರಿಗೆ ಲಾಭದಾಯಕ ಒಪ್ಪಂದ ಸಿಗಲಿದೆ. ವಿದ್ಯಾರ್ಥಿಗಳಲ್ಲಿ ನಿರ್ಧಾರ ಸಾಮರ್ಥ್ಯ, ಏಕಾಗ್ರತೆ ಹೆಚ್ಚಾಗುತ್ತೆ. ಕುಂಭರಾಶಿ. ಕುಂಭರಾಶಿಯ ಐದನೇ ಮನೆಯಲ್ಲಿ ಗಜಕೇಸರಿ ಮತ್ತು ಶುಕ್ರಾದಿತ್ಯ ಯೋಗಗಳು ರೂಪುಗೊಳ್ಳುತ್ತೆ. ಇದು ಸಂತಾನ, ಉನ್ನತ ಶಿಕ್ಷಣಕ್ಕೆ ಶುಭಕರ. ದೀರ್ಘಕಾಲದ ಸಮಸ್ಯೆಗಳು ದೂರವಾಗಿ ಸಂತಾನ ನಿರೀಕ್ಷಕರಿಗೆ ಶುಭವಾರ್ತೆ ಸಿಗುತ್ತೆ. ಉದ್ಯೋಗ ಬದಲಾವಣೆಗೆ ಉತ್ತಮ ಅವಕಾಶಗಳು, ಆರ್ಥಿಕ ಚೇತರಿಕೆ ಗೋಚರಿಸ್ತಾ ಇದೆ.